ಕರ್ನಾಟಕದ ಕಣ್ಮಣಿ ಬಂಜಾರ ಬಂಧುಗಳೇ, ಈ ಕರ್ನಾಟಕದಲ್ಲಿ ವಾಸಿಸುತ್ತಿರುವ ನಮ್ಮ ಬಂಜಾರ ಸಮುದಾಯದ ಬಂಧುಗಳೇ, ನಾನು ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ತಮ್ಮಲ್ಲಿ ಈ ಮೂಲಕ ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ಈಗ ದಿನಾಂಕ 22/9/2025ರಿಂದ ಪುನಃ ಸರ್ಕಾರ ಜನಗಣತಿ ಅಂದರೆ ಜಾತಿ ಗಣತಿಯನ್ನು ಸೇರಿಸಿಕೊಂಡು ಈಗ ಜನಗಣತಿಯನ್ನು ಮಾಡ್ತಾ ಇದೆ. ಇದು ಎಲ್ಲ ವರ್ಗದ ಜನರಿಗೆ ಮನೆ ಮನೆಗೆ ಹೋಗಿ ಮಾಡ್ತಕ್ಕಂಥ ಒಂದು ಜನಗಣತಿ ಆಗಿದೆ. ಈ ಹಿಂದೆ ನಮ್ಮ ಪರಿಶಿಷ್ಟ ಜಾತಿಯ ಜಾತಿ ಗಣತಿಯಲ್ಲಿ ನಮಗೆ ಬಹಳಷ್ಟು ಅನ್ಯಾಯ ಆಗಿದೆ ಅನ್ನೋದು ತಮಗೆಲ್ಲ ತಿಳಿದಿದೆ. ತಾವು ಹೋರಾಟಗಾರರು, ನಮ್ಮ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಸುಮಾರು 28-29 ಜಿಲ್ಲೆಯ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಮತ್ತು ತಾಂಡಾದ ನಾಯಕರುಗಳು, ಡಾವು ಕಾರ್ಬಾರಿಗಳು, ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಹೋರಾಟ ಮಾಡಿ ನಮಗೆ ಈ ಸರ್ಕಾರ 5%ನ್ನು ನಿಗದಿ ಮಾಡಿ ನಮಗೆ ಮೂಗಿಗೆ ತುಪ್ಪವನ್ನು ಸವರಿದೆ. ರಾಜಕಾರಣಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ನನ್ನ ಪ್ರತಿನಿಧಿಗಳು ತಮ್ಮ ಪಕ್ಷ ನಿಷ್ಠೆಯನ್ನು ತೋರಿಸ್ಕೊಂಡು ಸಭೆ ಸಮಾರಂಭಗಳಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಪಾಲು ಸರಿಯಾಗಿದೆ ಅಂತಕ್ಕಂಥ ಒಂದು ಇದನ್ನು ಹಕ್ಕೊತ್ತಾಯವನ್ನು ಇಡ್ತಾ ಇದ್ದಾರೆ. ಅದು ಯಾರು ಒಪ್ಪುವಂಥ ಮಾತಲ್ಲ. ಸರ್ಕಾರ ಈಗಾಗಲೇ ನಮ್ಮ ಸಮಾಜವನ್ನು ಶೋಷಣೆ ಮಾಡಿದೆ. ನಮ್ಮನ್ನು ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ನಮಗೆ ಸ್ಪೃಶ್ಯರು ಅಂತ ಹೇಳಿ ಪಟ್ಟವನ್ನು ಕಟ್ಟಿ ನಮಗೆ ಕೇವಲ ಪರಿಶಿಷ್ಟ ಜಾತಿಯ ಒಂದು ಪಟ್ಟಿಯಲ್ಲಿ ಇಟ್ಕೊಂಡು ನಮಗೆ ತಾರತಮ್ಯವನ್ನು ಮಾಡ್ತಾಯಿದೆ. ಅದರಲ್ಲೂ ಮುಖ್ಯವಾಗಿ ಈಗ ಈ 2023, 24, 25ರಲ್ಲಿ ನಮ್ಮ ವಿದ್ಯಾರ್ಥಿಗಳು ಏನು ತಗೊಂಡಿದ್ದಾರೆ, ವಿದ್ಯಾರ್ಹತೆಯನ್ನು ಹೆಚ್ಚು ತಗೊಂಡಿದ್ದಾರೆ ಅಂತೇಳಿ ಪ್ರತಿಬಿಂಬಿಸಿ ನಮಗೆ ಈ ಮೀಸಲಾತಿಯಲ್ಲಿ ತಾರತಮ್ಯವನ್ನು ಮಾಡಿದೆ. ನಮ್ಮ ಜೊತೆ ಜೊತೆಲಿರ್ತಕ್ಕಂಥ ಕೆಲವು ಸಹೋದರ ಪಂಗಡಗಳು, ಜಾತಿಗಳು ಈಗ ಅವರವರದೇ ಆದ ಹಕ್ಕನ್ನು ಕೇಳಿಕೊಂಡು ಅವರು ಈ ಪರ್ಸೆಂಟೇಜ್ ಏನಿದೆ ಕೊಟ್ಟಿದ್ದಾರೆ 5%, ಅದರಲ್ಲೂ ಕೂಡ ಅವರವರ ಹಕ್ಕನ್ನು ಅವರವರು ಪ್ರತಿಪಾದಿಸ್ತಾ ಇದ್ದಾರೆ. ನಾವು ಮಾಡಬೇಕಾಗಿರೋದಿಷ್ಟೇ, ಈಗ ಸಮಯವಿಲ್ಲ. ಈಗ ತಕ್ಷಣ ತಾವುಗಳು ಜಿಲ್ಲಾಧ್ಯಕ್ಷರುಗಳಿಂದ ಹಿಡಿದು ಎಲ್ಲ ನಮ್ಮ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಪದಾಧಿಕಾರಿಗಳು ತಕ್ಷಣ ಈಗ ಮನೆ ಮನೆಗೆ ಏನು ಬರ್ತಾ ಇದ್ದಾರೆ ಆ ಜನಗತಿಗೆ ಹೆಚ್ಚಿಗೆ ಒತ್ತು ಕೊಡಬೇಕು. ನಮ್ಗೆ ಕೇಳ್ತಕ್ಕಂಥ ಒಂದು 5-6 ಪ್ರಶ್ನೆಗಳಲ್ಲಿ ಮುಖ್ಯವಾಗಿ ನಿಮ್ಮ ಹೆಸರು, ನಿಮ್ಮ ಕುಲ, ನಿಮ್ಮ ಧರ್ಮ, ನಿಮ್ಮ ಜಾತಿ ಮತ್ತು ನಿಮ್ಮ ಉದ್ಯೋಗ ಮತ್ತು ನಿಮ್ಮಲ್ಲಿರ್ತಕ್ಕಂಥ ಏನು ಸವಲತ್ತುಗಳನ್ನು ಕೇಳ್ತದೆ. ಆಗ ನೀವು ಹೇಳಬೇಕಾಗಿರೋದು ಇಷ್ಟೇ. ಈಗೆಲ್ಲ ಮೇಲ್ವರ್ಗದ ಜನ ಏನು ಮಾಡಿದ್ದಾರೆ, ಅವರವ್ರ ಜಾತಿಯನ್ನು ಎಷ್ಟು ಪಂಗಡಗಳಿದ್ರೂ ಕೂಡ ಒಂದೇ ಪಂಗಡ ಅಂತ ಹೇಳಬೇಕು ಅಂತ ಹೇಳಿದ್ದಾರೆ. ಈಗ ನಾವು ಹೇಳಬೇಕಾಗಿರೋದು, ನಾವು ಭಾರತೀಯರು, ನಮ್ಮ ಧರ್ಮ ಹಿಂದೂ ಧರ್ಮ, ನಮ್ಮ ಜಾತಿ ಪರಿಶಿಷ್ಟ ಜಾತಿ, ನಮ್ಮ ಉಪಜಾತಿ ಬಂಜಾರ ಲಂಬಾಣಿ, ನಮ್ಮ ಕಸುಬುಗಳು ಕಟ್ಟಿಗೆ ಹೊರ್ತಕ್ಕಂಥದ್ದು, ವಲಸೆ ಹೋಗಿ ನಾವು ಜೀವನ ಮಾಡ್ತಕ್ಕಂಥದ್ದು, ವ್ಯವಸಾಯ, ಮತ್ತು ನಮ್ಮ ವಲಸೆ ಹೋಗಿ ನಮ್ಮ ಜೀವನ ನಿರ್ವಹಣೆ ಮಾಡ್ತಕ್ಕಂಥದ್ದು, ಇದೇ ಮುಖ್ಯವಾದ ನಮ್ಮ ಕಸುಬುಗಳು ಅಂತ ನಾವು ತಿಳ್ಕೊಂಡಿದ್ವಿ. ಈಗ ಅಷ್ಟೇ ವಿದ್ಯಾರ್ಹತೆ ಬಂದ ಮೇಲೆ ಸ್ವಲ್ಪ ಚೇತರಿಸ್ಕೊಂಡಿದ್ದೀವಿ ಅಷ್ಟೇ. ಆದರೆ ನಾವು ಹೋರಾಟಗಾರರು, ಸ್ವಾತಂತ್ರ್ಯದ ಏನು ಬರಲಿಕ್ಕೆ ನಮ್ಮ ಮುಂಚೂಣಿಯ ನಮ್ಮ ಬಂಜಾರರು ಮುಂಚೂಣಿಯಲ್ಲಿದ್ದರು. ಇದನ್ನು ಸರ್ಕಾರ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡಿಲ್ಲ. ತಾವುಗಳೆಲ್ಲ ಈಗ ಒಕ್ಕಲಿನಿಂದ ಈ ಏನು ರಾಜಕಾರಣಿಗಳ ಮಾತಿಗೆ ಮರಳಾಗ್ದೇನೆ ತಾವುಗಳೆಲ್ಲ ಈಗ ಈ ಜನಗಣತಿಯನ್ನು ಸರಿಯಾದ ರೀತಿಯಲ್ಲಿ ತಾವು ತಾಂಡ ತಾಂಡಗಳಿಗೆ, ಪಟ್ಟಣ, ನಗರ, ಕಾಲೋನಿಗಳು, ಇನ್ನು ಅನೇಕ ಕಡೆಗಳಲ್ಲಿ ನೀವು ಹೋಗಿ ಈ ಒಂದು ಜನಗಣತಿಯನ್ನು ನಮೂದು ಮಾಡಿಸ್ಬೇಕು. ಬೇರೆ ಯಾವುದೇ ಕ್ರಿಶ್ಚಿಯನ್ ಧರ್ಮಕ್ಕೆ ಇರಲಿ, ಯಾವುದೇ ಧರ್ಮದಲ್ಲಿ ಹೋಗಿದ್ರೂ ಕೂಡ ಅವರೆಲ್ಲ ನಮ್ಮ ಏನು ಮಾತೃ ಲಂಬಾಣಿ ಜನಾಂಗದ ಕಡೆ ಬಂದು ತಾವೆಲ್ಲ ಲಂಬಾಣಿ ಅಂತ ಬಳಸಿದ್ರೆ ಮುಂದಿನ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಇದು ಮಾದರಿ ಆಗತ್ತೆ. ಇಲ್ಲ ಅಂದರೆ ಈ ಜಾತಿಯ ಸಂಖ್ಯೆ ಕಡಿಮೆ ಆಗಿ ನಮ್ಮ ಮೇಲೆ ಬೇರೆ ಜಾತಿ ಜನಾಂಗದವರು ದಬ್ಬಾಳಿಕೆ ಮಾಡ್ತಾರೆ. ಅದಕ್ಕೆ ತಾವೆಲ್ಲ ಈಗ ಒಕ್ಕಲಿನಿಂದ ಎಲ್ಲ ಸಂಘಟನೆಗಳು ಒಗ್ಗೂಡಿ ನಮ್ಮ ಬಂಜಾರ ಜನಾಂಗದ ಏಳಿಗೆಗಾಗಿ ದುಡಿಬೇಕು ಅಂತೇಳಿ ನಾನು ಈ ಮೂಲಕ ವಿಡಿಯೋ ಮೂಲಕ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ನಾವು ಬರಹ ಮೂಲಕ ಕೂಡ ನಿಮಗೆ ಸಂದೇಶವನ್ನು ಕಳಿಸ್ತಾ ಇದ್ದೇವೆ. ಜಿಲ್ಲೆ ಜಿಲ್ಲೆಗಳಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಸಂಘಟನಾ ಚಾತುರ್ಯರು ಮತ್ತು ಸಂಚಾಲಕರು ಈಗಿನಲ್ಲೇ ಕಾರ್ಯಪ್ರವೃತ್ತರಾಗಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತಾ, ನಾನು ನಿಮಗೆ ಈ ಮೂಲಕ ಸೇವಾಲಾಲ್, ಮರಿಯಮ್ಮ, ಅಂಬೇಡ್ಕರ್ ಅವರು ನಿಮಗೆಲ್ಲ ಒಳ್ಳೆಯ ಒಂದು ಜ್ಞಾನವನ್ನು ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ, ಇವತ್ತಿನ ದಿವಸ ಈ ವಿಡಿಯೋ ಮೂಲಕ ತಮ್ಮಲ್ಲಿ ಈ ಜಾತಿಗಣನೆಯನ್ನು ಸಕ್ಸಸ್ ಮಾಡಬೇಕು. ಬರಿಗೆ ನಮಗೆ 15 ಲಕ್ಷ ಒಳಗಡೆ ಹೇಳಿದ್ದಾರೆ, ನಾವು ಸುಮಾರು ಒಂದು 30-35 ಲಕ್ಷ ಇದ್ದೀವಿ. ಇದನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು. ನಗರ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಜನ ಯಾವುದು ಕೂಡ ಒಂದು ದಿನ ಕೆಲಸ ಹೋದರೂ ಪರವಾಗಿಲ್ಲ, ತಾವೆಲ್ಲ ಇದನ್ನು ನಮೂದಿಸಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ತಮಗೆಲ್ಲ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್.